ನಮಸ್ಕಾರ ಎಲ್ಲ ನನ್ನ ಸ್ನೇಹವರ್ಗಕ್ಕೂ ಹಾಗೂ ಜ್ಞಾನ ಸಂಗಮದ ಸದಸ್ಯರಿಗೂ ಜ್ಞಾನ ಸಂಗಮಕ್ಕೆ ಸ್ವಾಗತ, ಸುಸ್ವಾಗತ. ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ಮನುಷ್ಯರಿಗೆ ದ್ವೇಷ, ಅಸೂಯೆ ಮತ್ತೆ ಈ ಸೇಡು ಅಂತಕ್ಕಂಥದ್ದು ಯಾರನ್ನ ಉದ್ಧಾರ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ದ್ವೇಷ ಸಾಧಿಸೋರು ಮತ್ತು ಅಸೂಯೆ ಪಟ್ಕೊಳ್ಳುವಂಥವ್ರು ಮತ್ತೆ ಈ ಸೇಡನ್ನ ತೀರ್ಸ್ಕೊಂತೀನಿ ಅಂತ ಯಾರ ಮುಂದೆ ಹೋಗ್ತಾರಲ್ಲ ಅವರನ್ನ ಮಾತ್ರ ಖಂಡಿತವಾಗ್ಲೂ ಸರ್ವನಾಶ ಮಾಡದೆ ಬಿಡೋದಿಲ್ಲ. ಯಾಕೆ ಇವತ್ತು ಈ ವಿಚಾರ ಮಾತನಾಡ್ತಾ ಇದ್ದೀನಿ ಅಂತಂದ್ರೆ, ಇತ್ತೀಚಿನ ದಿನಮಾನಗಳಲ್ಲಿ ತುಂಬಾ ಆ ರೀತಿಯ ಘಟನೆಗಳು ಮತ್ತು ಆ ರೀತಿಯ ನಡವಳಿಕೆಗಳು ಸಮಾಜದಲ್ಲಿ ಪದೇ ಪದೇ ಕೇಳಿ ಬರ್ತಾ ಇರೋದ್ರಿಂದ ಸಣ್ಣದಾಗಿ ದ್ವೇಷಿಸುವಂತಹ ವ್ಯಕ್ತಿಗಳು ಅವರ ಜೀವನವನ್ನೇ ಸರ್ವನಾಶ ಮಾಡೋದು ಕೂಡ ಹೇಸೋದಿಲ್ಲ ಅನ್ನೋದಕ್ಕೆ ಹಲವಾರು ಸಾಕ್ಷ್ಯಗಳನ್ನು ನಾವು ಕಣ್ಮುಂದೆ ಕಾಣ್ತೀವಿ. ಹಾಗಾಗಿ ಅಸೂಯೆ ಯಾರ ಮೇಲೆ ಮಾಡಬೇಕು ಅವ್ರ ಮೇಲೆ ಮಾಡಿದ್ರೆ ಮಾತ್ರ ಉತ್ತಮ. ಹಾಗೆ ದ್ವೇಷ ಎಂಥವ್ರ ಮೇಲೆ ಸಾಧಿಸಬೇಕು ಅಂಥವ್ರ ಮೇಲೆ ಸಾಧಿಸಿದ್ರೆ ಮಾತ್ರ ಉತ್ತಮ ಅಂತ ಹೇಳುವಂಥದ್ದು. ಹಾಗೆ ಈ ಸೇಡು ಅಂತ ಇದೆಯಲ್ಲ, ಈ ಸೇಡನ್ನ ಎಲ್ಲರ ಮೇಲೆ ತೀರಿಸ್ಕೊಳ್ಳೋಕ್ಕಾಗಲ್ಲ. ನಮ್ಗಿಂತ ಬಲ ಬಲ ಬಲರಾಗಿರುವಂಥವ್ರು ಅಥವಾ ನಮಗಿಂತ ಉತ್ತುಂಗದಲ್ಲಿದ್ದವ್ರ ಮೇಲೆ ಯಾರಾದ್ರೂ ಸೇಡು ತೀರಿಸ್ಕೊಂತೀನಿ ಅಂತ ಹೊರಟ್ರೆ ಅವ್ರನ್ನ ದಡ್ರು, ಮೂರ್ಖರು ಅಂತ ಹೇಳ್ತಾರೆ. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಪಕ್ಕದ ಮನೆಯವರು ಅಥವಾ ಪಕ್ಕದ ಮನೆಯಲ್ಲಿಯೇ ದ್ವೇಷ, ಮನೆಯಲ್ಲೇ ಶತ್ರು ಸಂ ಶತ್ರುಗಳನ್ನ ಇಟ್ಕೊಂಡಿರ್ತಾರೆ. ಗೊತ್ತಿಲ್ಲ, ಅತ್ತೆಗೆ ಸೊಸೆನ ಕಂಡ್ರೆ ಆಗಲ್ಲ, ಸೊಸೆಗೆ ಅತ್ತೆನ ಕಂಡ್ರೆ ಆಗಲ್ಲ. ಕೊನೆಗೆ ಮಾ ಬೈದ್ನ ಮಾವ ಅಂದ್ರೆ ಈ ಅಣ್ಣ ತಮ್ಮಂದರ ಮಧ್ಯೆ ಕೂಡ ಆಸ್ತಿಯಲ್ಲಿ ಹಲವಾರು ಒಡಕುಗಳು, ವಿವಾದಗಳು ಭುಗಿಲೇಳ್ತವೆ. ಅಂತ ಸಂದರ್ಭದಲ್ಲಿ ಸಣ್ಣದಾದಂತ ಒಂದು ಕಾರಣಕ್ಕೆ ಎಂತ ದೊಡ್ಡ ದೊಡ್ಡ ಅವರು ಅಂದ್ರೆ ಸ್ಟೆಪ್ಗಳನ್ನ ತಗೊಳ್ತಾರೆ ಅಂತಂದ್ರೆ ಅದನ್ನ ಹೇಳಲಿಕ್ಕಾಗಲ್ಲ. ಅದಕ್ಕೆ ಈ ಎಲ್ಲ ಕಾರಣಗಳಿಗೂ ಕಾರಣವಾಗಿರುವಂತದ್ದು ಅಂತಂದ್ರೆ ಈ ಎಲ್ಲ ವಿಚಾರಗಳಿಗೆ ಕಾರಣವಾದಂತ ಆ ಮಾಟ ಮಂತ್ರ ಅಂದ್ರೆ ಇದು ಯಂತ್ರ ತಂತ್ರ ಮಂತ್ರ ವಿದ್ಯೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ನಾನು ಮೊನ್ನೆಯಿಂದ ಇದ್ರ ಬಗ್ಗೆ ಒಂಚೂರು ಆ ಕಡೆ ಈ ಕಡೆ ಸ್ವಲ್ಪ ಸರ್ಚ್ ಮಾಡಿ ರಿಸರ್ಚ್ ಮಾಡಿದ ಮೇಲೆ ಜನಗಳು ಹಲವಾರು ವಾಮಾಚಾರಿಗಳನ್ನ, ತಂತ್ರವಿದ್ಯೆಗಳನ್ನ ಮತ್ತು ಯಂತ್ರ ಮಂತ್ರ ವಿದ್ಯೆಗಳನ್ನ ಹಲವಾರು ರೀತಿಯಲ್ಲಿ ಬಿಂಬಿಸ್ತಾರೆ. ಕೆಡುಕು, ಒಳಿತು, ನಕಾರಾತ್ಮಕವಾಗಿ, ಸಕಾರಾತ್ಮಕವಾಗಿ. ಅದನ್ನ ನಂಬಿದವರಿಗೆ ಅದು ಸಕಾರಾತ್ಮಕವಾಗಿ ಕಾರ್ಯ ಕಾರ್ಯನಿರ್ವಹಿಸಿದ್ರೆ, ನಂಬದೇ ಇರುವಂತವರಿಗೆ ಅದು ನಕಾರಾತ್ಮಕ ಅನ್ನುವಂಥದ್ದು ಸಮಾಜದಲ್ಲಿ ಒಡವಡಿವಾಗಿದೆ. ಹಾಗಾಗಿ ಈ ಯಂತ್ರ ತಂತ್ರ ಮಂತ್ರ ಇವುಗಳ ಕಾರ್ಯವೈಖರಿಗಳು ಮತ್ತು ಅವುಗಳ ವಿಧಾನ ಮತ್ತೆ ಸಿದ್ಧಗಳು, ಸಿದ್ಧ ಅಂದ್ರೆ ಸಾಧನೆಗಳು, ಈ ಸಾಧನೆಗಳನ್ನ ಯಾವ ರೀತಿ ಕೈಗೊಳ್ತಾರೆ ಅನ್ನುವಂಥದ್ರ ಬಗ್ಗೆ ಒಂದು ಏಳೆಂಟು ಸಣ್ಣ ಸಣ್ಣ ವಿಡಿಯೋಗಳಾಗ್ಬೋದು. ಅವುಗಳನ್ನ ಒಂದು ಪ್ಲೇ ಲಿಸ್ಟ್ ಮಾಡಿ ಹಾಕೋಣ ಅಂತ ನಾನು ಯೋಚನೆ ಮಾಡಿದ್ದೇನೆ. ಯಾಕೆಂತಂದ್ರೆ ಸಮಾಜದಲ್ಲಿ ಈ ತರದ ಒಂದು ವಿದ್ಯೆಗಳು ಇದಾವೆ ಅಥವಾ ಈ ತರ ಒಂದು ಆಚರಣೆ ಇದೆ ಅಂದ ಮೇಲೆ ಅದರ ಬಗ್ಗೆ ಎಲ್ಲರೂ ಬಾಯಿ ಬಿಟ್ಟು ಹೇಳೋದಿಲ್ಲ. ಯಾಕಂದ್ರೆ ಅದನ್ನ ನೋಡುವಂತ ದೃಷ್ಟಿಕೋನ ಬದಲಾಗಿದೆ. ಸಾಮಾನ್ಯವಾಗಿ ಎಲ್ಲರೂ ಕಪ್ಪು ಜಾದು ಅಥವಾ ಕಪ್ಪು ಮಾಯೆ ಅಥವಾ ಇದು ಬ್ಲ್ಯಾಕ್ ಮ್ಯಾಜಿಕ್ ಅಂತಾನೆ ಅದನ್ನ ಕರೆಯೋದ್ರಿಂದ ಹಲವಾರು ಸಿದ್ಧಿ ಪುರುಷರು ಈಗ ಸಾಧನೆ ಮಾಡಿರುವಂತವ್ರು ಅದನ್ನ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ. ಐದ್ ಸಾವಿರ ಕೊಟ್ರೆ ಮಾರಣ ಹೋಮ ಅಥವಾ ಇನ್ನೇ ಇನ್ನೂ ಒಂದು ಹತ್ತು ಸಾವಿರ ಕೊಟ್ರೆ ಉಚ್ಚಾಟನೆ, ಬಂಧನ, ಈ ತರ ಕೆಲಸಗಳನ್ನ ಮಾಡ್ತಿರುವಾಗ ಆ ವಿದ್ಯೆಗಳಿಗೆ ಬೆಲೆ ಇಲ್ದಂಗಾಗಿದೆ ಈಗ ಸಮಾಜದಲ್ಲಿ. ಅದನ್ನ ಭಗವಂತ ಪರಮ ವರ ಭಗವಂತ ಯಾರು ನಮ್ಮ ಮಹಾದೇವ ಅಂದ್ರೆ ಶಿವ ಮತ್ತೆ ಪಾರ್ವತಿಯರು ಆಗಮ ನಿಗಮ ಅಂದ್ರೆ ವಾದಗಳನ್ನ ಮಾಡ್ತಾರೆ. ಇದಕ್ಕೊಂದು ವಿದ್ಯೆಯನ್ನ ಸೃಷ್ಟಿ ಮಾಡಬೇಕಾಗ್ತದೆ ಮನುಷ್ಯನ ಏಳಿಗೆಗಾಗಿ ಅಥವಾ ಆತ ಮುಕ್ತಿಯನ್ನ ಪಡ್ಕೊಳ್ಳಿಕ್ಕೆ ಅಥವಾ ಮೋಕ್ಷವನ್ನ ಪಡ್ಕೊಳ್ಳಿಕ್ಕೆ ಬೇಕಾದಂತ ಒಂದು ಸಾಧನೆಗೆ ಒಂದಿಷ್ಟು ಅನುವು ಮಾಡಿಕೊಡ್ಬೇಕು ಅಂದಾಗ್ಲೇ ಹುಟ್ಕೊಂಡಂಥದ್ದು ಇದು ಆ ಆಚಾರ, ಮಧ್ಯಮಾಚಾರ ಮತ್ತು ದಕ್ಷಿಣಾಚಾರ ಅಂತ. ಆ ಹಂಗಾಗಿನೇ ವಾಮಾಚಾರ ಇವೆಲ್ಲವೂ ಯಂತ್ರ ತಂತ್ರ ಮಂತ್ರ ವಿದ್ಯೆಗಳನ್ನ ಪಾರ್ವತಿ ಮತ್ತು ಶಿವ ಕೂತ್ಕೊಂಡು ಚರ್ಚೆ ಮಾಡಿದಾಗ ಆ ನಡೆದಂತ ಒಂದು ವಾದವೇ ಆಗಮ ಮತ್ತು ನಿಗಮ ವಾದ ಅಂತ ಹೇಳಿ. ಆ ಒಂದು ಆ ಅಂದ್ರೆ ಆ ಒಂದು ವಿಚಾರಗಳಲ್ಲಿ ಬರುವಂಥದ್ದು ಇದು ಯಂತ್ರ ತಂತ್ರ ಮತ್ತು ಮಂತ್ರ ವಿದ್ಯೆಗಳು. ಇವುಗಳನ್ನ ವಿಧ ವಿಧವಾಗಿ ನಾನು ಹೇಳ್ತಾ ಹೋಗ್ತೀನಿ. ಯಂತ್ರ ಅಂದ್ರೆ ಸಾಮಾನ್ಯವಾಗಿ ಒಂದು ಲೋಹದ ಪಟ್ಟಿ ಅಥವಾ ಲೋಹದ ಧಾತು, ಒಂದು ಧಾತುವಿನ ಹಲ್ ಹಾಳೆ ಅಂತ ಇಟ್ಕೊಳ್ಳಿ. ಅದರ ಮೇಲೆ ಅದಕ್ಕೆ ಅದರದೇ ಆದಂತ ಒಂದು ಕುಬೇರ ಯಕ್ಷ ಅಥವಾ ಕುಬೇರ ರಕ್ಷ ಅಥವಾ ಈಗ ಲಕ್ಷ್ಮೀ ಯಂತ್ರ, ಲಕ್ಷ್ಮೀ ಮೂರ್ತಿಯ ಒಂದು ಅವ್ರದ್ದು ಆಸನಗಳು ಬರ್ತವೆ. ಆ ತರ ಒಂದು ಚಿಹ್ನೆಗಳನ್ನ ಮಾಡಿಟ್ಟು ಅದನ್ನ ಬಂಧನ ಮಾಡುವಂಥದ್ದು ಕೂಡ ಯಂತ್ರ ಅಥವಾ ಯಂತ್ರದ ಕೆಲಸ ಆಗಿರ್ತದೆ. ಈ ಮೂರು ಒಟ್ಟಾಗಿ ಸೇರಿದ್ರೆ ಮಾತ್ರ ಎಲ್ಲ ಸಾಧನೆಗಳು ಕೈಗೂಡ್ಲಿಕ್ಕೆ ಸಾಧ್ಯ ಅಂತ ಆ ನಾನು ನೋಡಿರುವಂತ, ನಾನು ಕೇ ನಾನು ಓದಿರುವಂತ ಪುಸ್ತಕ ಆಗಿರ್ಬೋದು, ನಾನು ಕೇಳಿರುವಂತ ಪಾಡ್ಕಾಸ್ಟ್ಗಳಲ್ಲಿ ಇದ್ರ ಬಗ್ಗೆನೇ ಉಲ್ಲೇಖ ಇದೆ. ಒಟ್ಟಿನಲ್ಲಿ ಮೂರನ್ನು ಸಾಧನೆ ಮಾಡಿದಾಗಲೇ ಮುಂದಿನ ಈ ಯಕ್ಷಿಣಿ ಮತ್ತೆ ಗಂಧರ್ವರು ಮತ್ತೆ ಈ ಈ ಕಾಳಿಕಾದೇವಿ ಮತ್ತೆ ಈ ನೀಲ ಅಂದ್ರೆ ಆ ಚಿನ್ನಮಸ್ತ, ಆಮೇಲೆ ನೀಲ ಸರಸ್ವತಿ, ಉಚ್ಚಿಷ್ಟ ಗಣಪತಿ, ಹನುಮಂತನನ್ನ ಅಥವಾ ಆಂಜನೇಯನನ್ನ ಹೋಲಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಇದೆ. ಅದರಲ್ಲಿ ಹಲವಾರು ರೀತಿಯ ಆ ಸಿದ್ಧಿಗಳ ಸಿದ್ಧಿಗಳಿದಾವೆ. ಈಗ ನೋಡಿ, ನಾವು ಹೇಗೆ ಪಾರ್ವತಿ ಪರಮೇಶ್ವರನನ್ನ ಪೂಜೆಯನ್ನು ಮಾಡ್ತೀವಿ, ನಮಗೆ ಅವರು ಪೂಜೆನ ಪೂಜೆ ಅಂದ್ರೆ ಪೂಜೆ ಮಾಡುವಂತ ಆರಾಧಿಸುವಂತವ್ರು. ಆದರೆ ಇತರೆ ಈಗ ಅದೇ ಒಂದು ದೃಷ್ಟಿಕೋನವನ್ನು ಬದಲಾಯಿಸಿ ನಾವು ಹನುಮಂತನಿಗೆ, ಆಂಜನೇಯ ಸ್ವಾಮಿಯನ್ನ ನಾವು ಆ ಭಯ ನಿವಾರಕ ಅಥವಾ ವಾಯುಪುತ್ರ ಆಂಜನೇಯ, ಮತ್ತೆ ಆ ಭಕ್ತರಲ್ಲಿ ಉತ್ಕೃಷ್ಟ ಭಕ್ತ ಅಂದ್ರೆ ಆ ಹನುಮಾನ್ ಪರಿ ಪರಿ ಇದು ಅಂದ್ರೆ ರಾಮನ ಆ ಕಟ್ಟ ಶಿಷ್ಯ ಅಥವಾ ಕಟ್ಟ ಭಕ್ತ ಅಂತಾನು ನಾವು ಅವರನ್ನ ಪೂಜೆ ಮಾಡ್ತೇವೆ. ಹಾಗೆ ರಾಮನಿಗೆ ಪುರುಷೋತ್ತಮರಲ್ಲಿ ಉತ್ತಮ ಪುರುಷೋತ್ತಮ ಅಂತ ಹೇಳಿ ನಾವು ಅವ್ರನ್ನ ಪೂಜೆ ಮಾಡ್ತೇವೆ. ಬಟ್ ಅದೇ ಒಂದೇ ಆಂಗಲ್ ಏನಂದ್ರೆ ದಕ್ಷಿಣಾಚಾರದಲ್ಲಿ ನಾವು ಎಲ್ಲರೂ ಕೆಲ ಊದಿನ ಕಡ್ಡಿ ಅಥವಾ ನಮ್ಮ ಅಗರಬತ್ತಿಗಳನ್ನ ಅಥವಾ ಆ ದೀಪಗಳನ್ನ ಹಚ್ಚಿ ಅವುಗಳಿಗೆ ದೇವರಿಗೆ ನಾವು ನೈವೇದ್ಯವನ್ನು ಕೊಟ್ಟು ಆ ಪ್ರತಿದಿನ ದೀಪ ಬೆಳಗೋದ್ರ ಮೂಲಕ ಅವರನ್ನ ಆಚರಿಸ್ತೇವೆ. ಅದು ದಕ್ಷಿಣಾಚಾರದಲ್ಲಿ ಬರ್ತದೆ. ಹಾಗೆ ಈ ಮಧ್ಯಮಾಚಾರ ಮತ್ತು ವಾಮಾಚಾರಗಳಿದ್ದಾವಲ್ಲ, ಇವುಗಳಲ್ಲಿ ಇವುಗಳ ಪ್ರತಿಬಿಂಬ ಬೇರೆ ಆಗಿರ್ತದೆ. ಹೇಗೆ ಅಂದ್ರೆ ಈಗ ಶಿವ, ಶಿವನ ಉಗ್ರ ಅವತಾರ ಮತ್ತೊಂದು ಕಾಲಭೈರವ. ಹಾಗೆ ಪಾರ್ವತಿ, ಪಾರ್ವತಿ ಅಂದ್ರೆ ಶಕ್ತಿ ಇಲ್ಲದೆ ಶಿವ ಅಲ್ಲ, ಶಿವ ಕೂಡ ಶವ ಆಗೋಗ್ತಾನೆ, ಅಂದ್ರೆ ಅವನಿಗೆ ಶಕ್ತಿ ಇಲ್ಲ. ಯಾಕೆ? ಮಹಾಶಕ್ತಿ ಅಂದ್ರೆ ಆದಿಪರಾಶಕ್ತಿಯ ಆದಿಪರಾಶಕ್ತಿಯಿಂದಲೇ ಆ ಶಿವ ಉದ್ಭವಿಸಿದ್ರಿಂದ ಶಿವನು ಕೂಡ ಆ ಶಕ್ತಿ ಇಲ್ಲದೆ ಶವವಾಗ್ತ ಶವವಾಗಿ ಹೋಗ್ತಾನ ಅಂತ ಅನ್ನುವಂಥದ್ದು ಈ ಯಂತ್ರ ತಂತ್ರ ಮತ್ತು ಮಂತ್ರವಿದ್ಯೆಗಳಲ್ಲಿ ಆ ಹಲವಾರು ಜನಗಳು ಹೇಳುವಂತ ಮಾತು. ಯಾಕೆಂತಂದ್ರೆ ಆ ಕೇವಲ ಕಾಲಭೈರವ ಒಂದು ಆ ಅಂದ್ರೆ ಕ್ಷೇತ್ರ ಪಾಲಕನಾಗಿರ್ತಾನೆ. ಅಂದ್ರೆ ನಮ್ಮನ್ನ ನಾವು ಆತನನ್ನ ಬಹಳ ಅಂದ್ರೆ ಅದನ್ನ ಸಾಧನೆ ಮಾಡಿ ಆತನನ್ನ ಪಡ್ಕೊಂಡ್ರೆ ನಮ್ಮನ್ನ ಕ್ಷೇತ್ರ ಪಾಲಕ ಅಂದ್ರೆ ನಮಗೂ ಪಾಲಕನಾಗಿರ್ತಾನೆ. ಒಂದು ನಾಯಿಯ ಸ್ವರೂಪದಲ್ಲಿರ್ಬೋದು ಅಥವಾ ನಮ್ಮ ಹಿಂದೆ ಅಂದ್ರೆ ನಮ್ಮ ಹಿಂದೆ ಅಥವಾ ನಮ್ಮ ಮುಂದೆ ಆತ ಸುಳಿದಾಡ್ತಾ ಇರ್ತಾನೆ ಅನ್ನುವಂಥದ್ದು ಆ ಭೈರವ ಮಂತ್ರದ ಹಾಗೂ ಭೈ ಭೈರವ ಸಾಧನೆಯ ಕುರಿತಾಗಿ ಮಾತನಾಡ್ತಾ ಇರ್ತಾರೆ. ಹಾಗೆ ಪಾರ್ವತಿ ಅಥವಾ ಆದಿಪರಾಶಕ್ತಿ ಹತ್ತು ವಿಧಗಳು ಬರ್ತವೆ. ಅದರಲ್ಲಿ ತಾರ, ಚಿನ್ನಮಸ್ತ, ಆಮೇಲೆ ಈ ಧೂಮವತಿ, ನೀಲ ಸರಸ್ವತಿ, ಹೀಗೆ ಆ ಇನ್ನು ಇನ್ನೂ ಸುಮಾರು ಅ ಅಂದ್ರೆ ಅವರು ಇನ್ನೂ ಸುಮಾರು ಕೆಲ ರೂಪಗಳು ಅಥವಾ ಅಂದ್ರೆ ದಶಾವತಾರಗಳನ್ನ ಶ್ರೀವಿದ್ಯಾ ಹಿಂಗೆ ಬರ್ತವೆ. ಇವುಗಳನ್ನ ಅವರು ಪಡ್ಕೊಳ್ತಾರೆ. ಆದ್ರೆ ಈ ಕಾಲಭೈರವನನ್ನ ಮತ್ತು ಆ ಅಂದ್ರೆ ಈ ನಮ್ಮ ಹನುಮ ಆಂಜನೇಯನನ್ನ ಪಡ್ಕೊಳ್ಳೋದ್ರಲ್ಲಿ ಅಷ್ಟೊಂದೇನು ಕಠೋರ ತಪಸ್ಸುಗಳಿನ ಅವಶ್ಯಕತೆ ಇಲ್ಲ ಅಂತ ಹೇಳುವಂತ ಮಾತುಗಳನ್ನು ನಾವು ಕೇಳಿದ್ವಿ. ಸಾಮಾನ್ಯವಾಗಿ ನಾವು ಯಾವ ರೀತಿ ಈಗ ದಕ್ಷಿಣಾಚಾರದಲ್ಲಿ ಯಾವ ರೀತಿ ಊದಿನ ಕಡ್ಡಿಯನ್ನ ಬೆಳಗಿ ಮತ್ತೆ ದೀಪಗಳ ಅಲಂಕಾರವನ್ನ ಮಾಡಿ ಹೇಗೆ ನಾವು ಮನೆಯಲ್ಲಿ ಸಿಹಿ ಮಾಡಿದ್ರೆ ಅದನ್ನೇ ನಾವು ನೈವೇದ್ಯ ಮಾಡಿ ಪಡ್ಕೊಳ್ತೀವೋ ಅದೇ ರೀತಿಯಾದಂಥ ಕೆಲ ವಿಚಾರಗಳನ್ನ ಈ ನಮ್ಮ ಕಾಲಭೈರವ ಮತ್ತೆ ಹನುಮ ಅಂದ್ರೆ ನಮ್ಮ ಆಂಜನೇಯ ಸ್ವಾಮಿಯನ್ನ ಪಡ್ಕೊಳ್ಳೋದ್ರಲ್ಲಿ ಮಾಡಬಹುದು ಅನ್ನುವಂಥದ್ದಿದೆ. ಹಾಗಾಗಿ ಎಲ್ಲರೂ ಆ ಸಾಧನೆಯನ್ನ ನೋಡಿ, ಸಾಧನೆ ಯಾರಿಗೂ ತಾನೇ ಇಷ್ಟ ಇಲ್ಲ, ಎಲ್ಲರೂ ಸಿದ್ಧಿಯನ್ನ ಪಡ್ಕೊಳ್ಳುವಂಥವ್ರು ಮತ್ತೆ ಎಲ್ಲರೂ ಸಿದ್ಧಿಯನ್ನ ಯಾರಿಗ್ ತಾನೇ ಇಷ್ಟ ಇರಲ್ಲ ಹೇಳಿ ಸಿದ್ಧಿಯನ್ನ ಪಡ್ಕೊಳ್ಳೋದಕ್ಕೆ ಪ್ರತಿಯೊಬ್ರು. ನಾನು ಕೂಡ ಆದಷ್ಟು ಬೇಗನೆ ಅಂದ್ರೆ ಈ ಕಣ್ಮುಚ್ಚಿ ಕಣ್ಬಿಡೋದ್ರಲ್ಲಿ ಬೆಳಕರಿಯಷ್ಟೊತ್ತಿಗೆ ಶ್ರೀಮಂತನಾಗಿರ್ಬೇಕು ಅನ್ನುವಂಥ ಕನಸುಗಳು ಎಲ್ಲರಿಗೂ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾನು ಆನ್ಲೈನ್ ಸರ್ಚ್ ಅಂದ್ರೆ ಟ್ರೆಂಡಿಂಗ್ ಗಳನ್ನ ಸರ್ಚ್ ಗಳನ್ನ ನೋಡಿದಾಗ ನಾನು ತುಂಬಾ ಸರ್ತಿ ನೋಡಿದ್ದೀನಿ. ಈ ಆ ಅಘೋರ ವಿದ್ಯೆ, how to get Aghora Vidya, ಅಥವಾ ನಾನು ಕುಬೇರ ಕುಬೇರನ್ನ ಹೇಗೆ ಸಿದ್ಧಿ ಪಡ್ಕೊಳ್ಬೇಕು, ಅಥವಾ ಈ ಯಕ್ಷಿಯನರನ್ನ ಹೇಗೆ ಆ ಸಾಧನೆ ಮಾಡಿ ಪಡ್ಕೊಳ್ಬೇಕು, ಅಥವಾ ಈ ಕರ್ಣ ಪಿಶಾಚಿಯನ್ನ ಕರ್ಣ ಪಿಶಾಚಿನಿಯನ್ನ ಹೇಗೆ ನಾನು ಹೋಲಿಸ್ಕೊಳ್ಬೇಕು ಅನ್ನುವಂತ ಪ್ರಶ್ನೆಗಳು ಹಲವಾರು ಪ್ರಶ್ನೆಗಳು ಬಂದಿರ್ತಾವ. ಆ ಎಲ್ಲ ಪ್ರಶ್ನೆಗಳನ್ನ ನೋಡಿದಾಗ ಸಿದ್ಧಿಯನ್ನ ಮಾಡ್ಕೊಳ್ಳೋದಕ್ಕೆ ಯಾವುದೇ ಅಡಚಣೆಗಳಿಲ್ಲ ಇಲ್ಲಿ, ಅಂದ್ರೆ ಪಡ್ಕೊಳ್ಬಹುದು. ಆದ್ರೆ ಆ ಸಿದ್ಧಿಯನ್ನ ಪಡ್ಕೊಳ್ಳೋಕ್ ಮುಂಚೆ ಒಂದು ಮಾರ್ಗ ಅನ್ನೋದಿದೆ, ಅದಕ್ಕೆ ದಕ್ಷಿಣಾಚಾರ ಅಂತ ಹೇಳ್ತೀವಿ. ಅಥವಾ ನೀವು ನಿತ್ಯ ನೋಡಿ ಮನೆಯಲ್ಲಿ ಧ್ಯಾನ ಮಾಡಿ ಅಥವಾ ಮಂತ್ರಗಳನ್ನ ಪಠಿಸುವುದ್ರ ಮೂಲಕ ಪಡ್ಕೊಂಡ್ರೆ, ಸಾತ್ವಿಕವಾಗಿ ನೀವು ಪಡ್ಕೊಂಡ್ರೆ ಅದು ನಿಮ್ಗೆ ಯಾವುದೇ ರೀತಿಯಾದಂಥ ಹಾನಿ ಹಾನಿಯನ್ನ ಮಾಡಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಉಲ್ಲೇಖ ಆಗಿರುವಂಥದ್ದು. ಅದೇ ನೀವು ಸಾತ್ವಿಕವಾಗಿ ಮಾಡದೆ ತಾಮಸಿಕವಾಗಿ ಅಂದ್ರೆ ಭೋಗವನ್ನ ಕೊಟ್ಟು, ಅಂದ್ರೆ ಅದಕ್ಕೆ ಏನೋ ಒಂದು ಆಸೆಯನ್ನ ಇಟ್ಟು ತೋರಿಸಿ ನಾನು ಇದನ್ನ ಕೊಡ್ತೀನಿ, ನೀನು ನನಗೆ ವಚನ ಕೊಡು, ನಾನು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡಿರ್ಬೇಕು ಅನ್ನುವಂಥ ರೀತಿಯನ್ನ ನಾವು ಕೊಟ್ಟು, ಅಂದ್ರೆ ಈಗ ನೋಡಿ ಸಾಮಾನ್ಯವಾಗಿ ನಾವು ನೀವು ಎಲ್ಲ ನೋಡ್ತಾ ಇರ್ತೀವಿ, ಈಗ ಬೀದಿಗೊಬ್ರು ಅಥವಾ ಊರಿಗೆ ಇಬ್ರು ಜನ ಇರ್ತಾರೆ. ಆತರ ಏನೋ ಒಂದು ತಾಮಸಿಕವಾಗಿ ಅವರನ್ನ ಅವರು ಶಿಕ್ಷಿಸಿಕೊಂಡು ಅಥವಾ ಇನ್ಯಾವುದೋ ವಾಮ ಮಾರ್ಗದಲ್ಲೋ ಅಥವಾ ಈ ತಾಮಸಿಕ ಅಂತಂದ್ರೆ ಈ ಇದನ್ನೇನಾದ್ರೂ ನಾನು ಬಾಯಿ ಬಿಟ್ಟು ಅಥವಾ ಈ ತರ ಒಂದು ಪ್ರಕ್ರಿಯೆ ನಡೆಯುತ್ತೆ ಕರ್ಣ ಅಂದ್ರೆ ಕರ್ಣಪಿಶಾಚಿನಿಯನ್ನ ಪಡ್ಕೊಳ್ಬೇಕಾದ್ರೆ ಅಂತ ಹೇಳಿದ್ರೆ ಆ ನೀವು ಖಂಡಿತವಾಗ್ಲೂ ಇದನ್ನ ನಂಬಲ್ಲ. ಆ ರೀತಿಯಾದಂತ ಸಾಧನೆಗಳನ್ನ ಮಾಡ್ತಾರೆ. ಅವರನ್ನು ಅವರೇ ಎಷ್ಟು ಕಠೋರ ಕಠೋರವಾಗಿ ದಂಡಿಸುವಂಥದ್ದಲ್ಲ, ಆದ್ರೆ ಅದರಲ್ಲಿ ಬೇರೆ ಬೇರೆ ಆಯಾಮಗಳು ಬರ್ತವೆ. ಹಂಗಾಗಿ ಆ ಆಯಾಮಗಳನ್ನ ಇಟ್ಕೊಂಡು ಅವ್ರು ಪಡ್ಕೊಂಡಾದ್ರೂ ಮೇಲಾದ್ರೂ ಅವರು ಅದನ್ನ ತಗೊಂಡು ಚೆನ್ನಾಗಿರ್ತಾರ ಇಲ್ಲ. ಯಾಕಂದ್ರೆ ಎಲ್ಲಿ ನೀವು ಒಂದು ವಸ್ತು ಅಥವಾ ಒಂದು ಮಾಯೆಯನ್ನ ಅಥವಾ ಒಂದು ಶಕ್ತಿಯನ್ನ, ಒಂದು ಎನರ್ಜಿಯನ್ನ ನೀವು ಹೆಗಲ ಮೇಲೆ ಏರಿಸ್ಕೊಂತೀರಾ ಅಂತಂದ್ರೆ ಅದಕ್ಕೆ ಪ್ರತಿದಿನವೂ ಪ್ರತಿನಿತ್ಯವೂ ಅದರದೇ ಆದಂತ ಇಷ್ಟಾರ್ಥಗಳನ್ನ ಈಡೇರಿಸ್ತಾ ಹೋಗ್ಬೇಕು. ಅದು ಹೇಗೆ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ತೋ ಹಾಗೆ ಅದಕ್ಕೆ ನೀವು ಮಾತು ಕೊಟ್ಟಿರ್ತೀರಾ, ನಿನ್ಗೇನ್ ಬೇಕು ನಾನು ಕೊಡ್ತೀನಿ, ನನಗೇನ್ ಬೇಕು ನೀನ್ ಮಾಡು ಅಂತ ಹೇಳಿ ವಚನ ಪಾಲಿಸ್ ವಚನ ವಚನವನ್ನ ಬಳಸ್ಕೊಂಡಿರ್ತೀರ. ಅದನ್ನ ನೀವು ಪಾಲನೆ ಮಾಡಕ್ ಆಗಲ್ಲ. ಯಾಕಂದ್ರೆ ಈ ರೀತಿಯಾಗಿ ನೀನು ಸಿದ್ಧಿ ಪಡ್ಕೊಂತೀನಿ ಅಂತಂದ್ರೆ ಗೃಹಸ್ಥನಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಗೃಹಸ್ಥನಾಗಿದ್ರೆ ನಿನ್ನ ಎಫೆಕ್ಟ್ಸ್ಗಳು, ನಿನ್ನ ಸೈಡ್ ಎಫೆಕ್ಟ್ಸ್ಗಳು ಮನೆಯನ್ನ ಒಡೆದಾಕುತ್ತೆ, ನಿನ್ನ ಜೊತೆಗಿರೋರನ್ನ ಸರ್ವನಾಶ ಮಾಡುತ್ತೆ. ಇದು ಕೂಡ ನಾವು ಆ ಒಂದು ಸಿದ್ಧಿಯನ್ನ ಪಡ್ಕೊಳ್ಳೋಕೆ ಮುಂಚೆನೆ ಆಲೋಚನೆ ಮಾಡ್ಬೇಕಾದಂಥದ್ದು. ಇಲ್ಲಾಂದ್ರೆ ಸುಮ್ಮನೆ ಯಾರೋ ಎಲ್ಲೋ ಆನ್ಲೈನ್ ಅಲ್ಲಿ ಒಂದು ಮಂತ್ರ ಸಿಕ್ತು ಅಂದ ತಕ್ಷಣನೇ ಯಾರು ಇಲ್ಲ ಮನೆಯಲ್ಲಿ ಹನ್ನೊಂದು ದಿನ ಹನ್ನೆರಡು ದಿನ, ಅಥವಾ ನಾನು ಎಲ್ಲೋ ಒಂದ್ ಕಡೆ ರೂಮ್ ಗೀಮ್ ಮಾಡ್ಕೊಂಡು, ಅಥವಾ ಎಲ್ಲೋ ಒಂದ್ ಕಡೆ ಸ್ಮಶಾನವಾಸಿಯಾಗಿ ಒಂದು ಇಪ್ಪತ್ತೊಂದು ದಿನ ನಾನು ಸಾಧನೆ ಮಾಡ್ಬಿಡ್ತೀನಿ, ಆ ಸಿದ್ಧಿಯನ್ನ ಪಡ್ಕೊಂಡ್ ಬಿಡ್ತೀನಿ ಅಂತಂದ್ರೆ ಅದು ನಿಮ್ಮ ಮೂರ್ಖತನ ಆಗೋಗುತ್ತೆ. ಯಾಕಂದ್ರೆ ಆ ಮೋಕ್ಷವನ್ನ ಪಡ್ಕೊಳ್ಳುವತ್ತ ಆತ್ಮವನ್ನ ಸಾಗಿಸಬೇಕು ವಿನಃ ನೀವು ಮೋಕ್ಷವನ್ನ ಹುಡುಕದೆ ಇನ್ನೊಂದು ಯಾವುದೋ ಒಂದು ಎಂಟಿಟೀಸ್ ಅಂದ್ರೆ ನೆಗೆಟಿವ್ ಎನರ್ಜಿನೋ ಅಥವಾ ಪಾಸಿಟಿವ್ ಪಾಸಿಟಿವ್ ಎನರ್ಜಿನೋ ಯಾವುದನ್ನೋ ಒಂದನ್ನು ಕಟ್ ಹಾಕ್ಬಿಟ್ಟು ಅದರಿಂದ ದುಡ್ಡಿಗೋಸ್ಕರ ಇವತ್ತು ನೋಡಿ ಏನೋ ಒಂದು ಸಿದ್ಧಿ ಫಲಿತು ಸಿದ್ದು ಫಲಿಸ್ತು ಅಂತಂತ ಅಂದ್ರೆ ಅದನ್ನ ನಾವು ಒಳ್ಳೇದಕ್ಕೆ ಬಯಸೋದಕ್ಕಿಂತ ಹೆಚ್ಚಾಗಿ ನಮ್ಗೆ ಭೋಗಗಳಿದ್ದಾವೆ, ನಮ್ಮಲ್ಲೂ ಇದ್ದಾವೆ. ನಾವು ಈಗ ಆ ಎಂಟಿಟಿಗೆ ಭೋಗ ಈಡೇರಿಸ್ಬೇಕು ಅಂತಂದ್ರೆ ಅದಕ್ಕೆ ಹಲವಾರು ರೀತಿಯಾದಂಥ ಖರ್ಚು ವೆಚ್ಚಗಳು ಬರ್ತವೆ. ಪ್ರತಿನಿತ್ಯ ಅದಕ್ಕೆ ಮಾಂಸ ನೋಡಿ ಮಾ ಪಂಚಮಾಕಾರ ಬರ್ತದೆ ಅಂತಂದ್ರೆ ಅದರ ಜೊತೆಗೆ ಅಂದ್ರೆ ಅದು ಈಡೇರಿಸಿದ ಮೇಲೆ ಪ್ರತಿನಿತ್ಯ ಅದಕ್ಕೆ ಮಾಂಸ ಮತ್ತೆ ಮದ್ಯ, ಇಲ್ಲಾಂದ್ರೆ ಅದ್ರ ಜೊತೆಗೆ ಸೆಕ್ಸ್, ಇಲ್ಲಾಂದ್ರೆ ಇನ್ನೊಂದು ಬರುತ್ತೆ ಏನಂತಂದ್ರೆ ಮತ್ಸ್ಯ ಅಂದ್ರೆ ಮೀನು, ಮತ್ತೆ ಈ ಮುದ್ರಾ ಆ ಆಸನಗಳು ಬರ್ತವೆ ಪಂಚಮಾಕಾರಗಳಲ್ಲಿ. ಅಲ್ಲಿ ಅಲ್ಲಿಯೇ ಲೀನರಾಗ್ಬೇಕಾಗ್ತದೆ. ಹಾಗಾಗಿ ಅದಕ್ಕೆ ನೀವು ವಚನ ಕೊಡೋಕೆ ಮುಂಚೆ ಒಂದ್ ವೇಳೆ ನೀವು ಪ್ರಯತ್ನ ಮಾಡಿದ್ರು ಕೂಡ ಅದು ಏನ್ ಹೇಳುತ್ತೆ ಹಂಗೆ ಹ್ಞೂ ಹ್ಞೂ ಆಯ್ತು ಆಯ್ತು ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ. ಬಟ್ ಪ್ರಾಬಬ್ಲಿ ನಾನು ನಾಲ್ಕು ದಿನದಿಂದ ರಿಸರ್ಚ್ ಮಾಡ್ತಾ ಇದ್ದೀನಿ, ನನಗೆ ಒಂಚೂರು ಅದನ್ನೆಲ್ಲ ಕೇಳಿದ ಮೇಲೆ ನನಗೆ ಅನ್ಸಿದ್ದೆ ಅಂದ್ರೆ ನನಗೆ ಮೈಂಡ್ ಒಂದ್ ಸ್ವಲ್ಪ ಡೈವರ್ಟ್ ಆದಂಗೆ ಆಯ್ತು. ಯಾಕಂದ್ರೆ ಡಿಸ್ಟ್ರಾಕ್ಟ್ ಆಯ್ತು ನನಗೆ, ಬೇರೆ ಏನು ಆಲೋಚನೆಗಳು ಬರ್ತಾನೆ ಇರಲಿಲ್ಲ, ಸರಿಯಾಗಿ ನಿದ್ರೆ ಕೂಡ ಆಗ್ಲಿಲ್ಲ ನನಗೆ ಎರಡು ಮೂರು ದಿನದಿಂದ. ಹಂಗಾಗಿ ಇದನ್ನ ನಾನು ಏನಾದ್ರೂ ಮಾಡಿ ಒಂಚೂರು ಕಂತು ಕಂತು ಮೂಲಕ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದಾನೇ ಈ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದು ನಾನು ಅಷ್ಟೇ. ಅದಾದ್ಮೇಲೆ ನೀವು ತಗೊಂಡ್ತೀರಾ, ತಗೊಂಡ್ಮೇಲೆ ನಿಮ್ಗೆ ಒಂದ್ ಸರ್ತಿ ಎರಡ್ ಸರ್ತಿ ನೋಡಿ ದುಡ್ಡು ಹೆಂಗೆ ಇದ್ರು ಅದು ಒಂದ್ಸರಿ ನಶೆ ಇದ್ದಂಗೆ, ಅದು ಎಲ್ರಿಗೂ ಬೇರೆಯವ್ರು ಬೇರೆ ತರ ನಶೆ ಇರುತ್ತೆ. ಬಟ್ ಈ ದುಡ್ಡು ಆಡೋದಕ್ಕೆ ಶುರು ಆದ್ಮೇಲೆ ನಶೆ ನಶೆ ಶುರು ಆದ್ಮೇಲೆ ನೀವೇನ್ ಮಾಡ್ತೀರಾ, ನಿಮ್ಮ ಹತ್ರ ಇರೋ ಎಂಟಿಟೀಸಿನ ಯಾರ್ದೋ ಮೇಲೆ ಬೇಡಕ್ಕೆ ಶುರು ಮಾಡ್ತೀರಾ. ಅಥವಾ ಕೆಲಸ ಅಂದ್ರೆ ಅಲ್ಲಿ ನೀವು ಬೇರೆಯವರ ಸಮಸ್ಯೆ ಬಗೆಹರಿಸೋದಕ್ಕಿಂತ ಸಮಸ್ಯೆ ಸೃಷ್ಟಿ ಮಾಡೋದ್ರಲ್ಲಿ ವಿಫಲರಾಗ್ತೀರಾ, ಅಂದ್ರೆ ಸಫಲರಾಗ್ತೀರಾ. ಯಾರೋ ಬರ್ತಾರೆ ವಶೀಕರಣ ಅಂತ ಹೇಳ್ತಾರೆ, ಅದನ್ನು ಮಾಡ್ತೀರಾ. ಇನ್ಯಾರೋ ಬರ್ತಾರೆ ಏ ನನಗೆ ಬಂಧನ ಕ್ರಿಯೆ ಮಾಡು, ಅದು ಅದು ಮಾಡ್ತೀರಾ. ಇಲ್ಲ ಮಾರಣ ಕ್ರಿಯೆ, ಮಾರಣ ಕ್ರಿಯೆಗಂತೂ ಅಷ್ಟೊಂದು ಎಟಿ ಇದಿರಲ್ಲ, ಅಂದ್ರೆ ಅದು ಅಷ್ಟು ಕೆಪೇಬಲ್ ಆಗಲ್ಲ. ಬಟ್ ಆದ್ರೂ ನಿಮ್ಗೆ ಅದು ಕೈಲಿ ಆಗದೆ ಇದ್ರೂ ಕೂಡ ನೀವು ಅದನ್ನ ಮಾಡಿಸೋದಕ್ಕೆ ಸಿದ್ಧರಾಗ್ತೀರಾ. ಹಂಗಾಗಿ ಯಾರು ಕೂಡ ಈ ಸಿದ್ಧಿಗಳ ಹಿಂದೆ ಹೋಗ್ಬೇಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡೋದು. ಇದು ಈ ವಿಡಿಯೋ ಕೂಡ ಒಂದು ಇನ್ಫಾರ್ಮೇಶನ್ಗೋಸ್ಕರ ಅಷ್ಟೇ. ಹಂಗೆ ಇವತ್ತು ಈ ಒಂದು ಪರಿಚಯ ಕೊಟ್ಟಿದ್ದೀನಿ, ಆಯ್ತಾ. ನಾಳೆಯಿಂದ ಅಥವಾ ನಾಳೆ ನಾಡಿದ್ದಿಂದ ಈ ಯಂತ್ರ, ತಂತ್ರ, ಮಂತ್ರ ಮತ್ತು ಇವುಗಳ ಕುರಿತಾಗಿ ಒಂದೊಂದೇ ಒಂದೊಂದು ಟಾಪಿಕ್ ಬಗ್ಗೆ ಒಂದಿಷ್ಟು ಇಷ್ಟು ಮಾಹಿತಿಗಳನ್ನು, ಅಂದ್ರೆ ಯಾವ ರೀತಿ ಪ್ರಕ್ರಿಯೆಗಳಿರ್ತವೆ, ಆಮೇಲೆ ಪ್ರಕ್ರಿಯೆ ಮುಗಿದ ನಂತರ ಎಷ್ಟು ದಿನದ ಉಪಾಸನೆ ಇರ್ತದೆ, ಸಮಯ ಯಾವುದು, ಮತ್ತೆ ಎಷ್ಟು ಮುದ್ರೆಗಳು ಬರ್ತವೆ, ಆಮೇಲೆ ಆದ್ರೆ ಮೂಲ ಆಧಾರದ ಮಂತ್ರಗಳಿಗೆ ನೀವು ಪ್ರಶ್ನೆ ಮಾಡಬೇಡಿ, ನಾನು ಪ್ರಶ್ನೆ ಮಾಡಲ್ಲ, ಯಾಕಂದ್ರೆ ನನ್ನ ಬಳಿನೂ ಇಲ್ಲ, ನಿಮಗೂ ಸಿಗಲ್ಲ. ಯಾರು ಕೂಡ ಕೆಟ್ಟದಾಗಿ ಯೋಚನೆ ಮಾಡದೆ ಅಥವಾ ಕೆಟ್ಟದಾಗಿ ನಾನು ಕೂಡ ಮಾಡಬಲ್ಲೆ ಅನ್ನುವಂಥ ಹೋಪ್ನ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂತಂದ್ರೆ ಇದು ನಾವು ನೀವು ಮಾತನಾಡಿದಷ್ಟು ಸುಲಭ ಇಲ್ಲ. ಯಾಕಂದ್ರೆ ಇದು ಒಂದು ಪ್ಯಾರಲಲ್ ಯೂನಿವರ್ಸ್, ಇದು ಒಂಥರ ನಮ್ ಜೊತೆಗೆ ಇರುತ್ತೆ, ಬಟ್ ನಮ್ಗೆ ಕಾಣಿಸಲ್ಲ. ಅದು ಯಾವಾಗ ಆಕ್ಟಿವೇಟ್ ಆಗುತ್ತೆ ಅಂತಂದ್ರೆ ನಿಮ್ಮ ಥರ್ಡ್ I open ಆದ್ರೆ ಮಾತ್ರ ನಿಮ್ಗೆ ಪ್ಯಾರಲಲ್ ಯೂನಿವರ್ಸ್ಗೆ ನೋಡ್ಬೋದು, ಅಥವಾ ಆ ಡೈಮೆನ್ಷನ್ ಓಪನ್ ಆದ್ರೆ ಮಾತ್ರ ನೀವು ಅಲ್ಲಿಗೆ ಹೋಗುವಂಥದ್ದು, ಅಲ್ಲಿಂದ ಈಚೆ ಬರುವಂಥದ್ದು ಆಗುತ್ತದೆ. ಸುಮ್ ಸುಮ್ನೆ ಯಾರೋ ಏನು ಹೇಳಿದ್ರು ಅಂತ ಹೇಳಿ ಯಾವ್ದು ಯಾರ ಮಂತ್ರ ಸಿಕ್ತು ಅಂತ ಹೇಳಿ ಜಪಿಸೋದಲ್ಲ. ಖಂಡಿತವಾಗ್ಲು ಈ ವಿಡಿಯೋ ನಿಮ್ಗೆ ಒಂಚೂರಾದ್ರೂ ಮಾಹಿತಿ ತಂದ್ಕೊಟ್ಟಿದೆ ಅಂತ ಅನ್ಕೊಂಡಿದ್ದೀನಿ. ನಿಮಗೆ ಈ ವಿಷಯದ ಕುರಿತಾಗಿ ಅಥವಾ ಇವತ್ ಮಾಡಿದ್ದು ಇದು ತಪ್ಪು, ಇದು ಮಾಡಬೇಡ, ಇದು ಜನಗಳಿಗೆ ಬೇಡ, ಇದು ವಾ ಇದು ಎಲ್ಲ ಕಪ್ಪು ವಿದ್ಯೆಗಳ ಬಗ್ಗೆ ಜನಗಳ ಮುಂದೆ ಬರೋದ್ ಬೇಡ ಅನ್ನುವಂತ ಏನಾದ್ರು ಹೇಳಿಕೆಗಳು ಅಥವಾ ನನ್ಗೆ ಅಂದ್ರೆ ಸಜೆಷನ್ಗಳಿದ್ರೆ ಖಂಡಿತವಾಗ್ಲೂ ತಿಳಿಸಿ. ಯಾಕಂತಂದ್ರೆ ಆ, ನಾನು ಉತ್ತರ ಭಾರತದ ಕಡೆ ಕೆಲ ಯೂಟ್ಯೂಬರ್ಸ್ನ ನೋಡಿದೀನಿ, ಇದೇ ಅವರ ಟಾಪಿಕ್ಗಳಾಗಿರ್ತದೆ. ಕೆಲವೊಬ್ರು ಇದ್ರ ಬಗ್ಗೆನೇ ವಿಡಿಯೋ ಮಾಡ್ಲಿಕ್ಕೆ ಅಂತಾನೆ ಯೂಟ್ಯೂಬ್ ಚಾನಲ್ ಗಳನ್ನ ತಕೊಂಡ್ ಕುಂತಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ನಮ್ ಕಡೆನೂ ಅವೇರ್ನೆಸ್ ಇರ್ಬೇಕು ಅಂತ. ಏನೋ ಗೊತ್ತಿಲ್ಲದೆ ಪಾಪ ಐವತ್ ಸಾವಿರ ಕೊಡು, ನಿನ್ಗೆ ಈ ಒಂದು ಸಾಧನೆ ಕೊಡಿಸ್ತೀನಿ, ಸಿದ್ಧಿ ಕೊಡಿಸ್ತೀನಿ, ಒಂದ್ ಲಕ್ಷ ಕೊಡು ಇದನ್ನ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ದುಡ್ಡು ಕಿತ್ಕೊಂಡು ಮೋಸ ಮಾಡೋದಲ್ದೆ ಅವ್ರ ಬೆನ್ನಿಗೆ ಇನ್ನೊಂದ್ ಯಾವ್ದನ್ನು ಅಂಟಿಸ್ ಕಳಿಸ್ತಾರೆ. ಹಂಗಾಗಿ ನಮ್ ಕರ್ನಾಟಕದಲ್ಲಿ ಆ ತರ ಸಮಸ್ಯೆಗಳು ತುಂಬಾ ಆಗ್ತಾ ಇದೆ. ಎಲ್ಲಿ ನೋಡ್ದಲ್ಲೆಲ್ಲ ಬರೀ ವಶೀಕರಣ, ವಾಮಾಚಾರ, ಅದು ಇದು ಆಳುಮುಳು ಏನೇನೋ ಕೇಳ್ತಿರ್ತಾರೆ. ಅದಕ್ಕಾಗಿ ನೀವು ಸ್ವಲ್ಪ ಜಾಗೃತರಾಗಿರಿ. ನಾನು ಮಧ್ಯ ಮಧ್ಯದಲ್ಲಿ ಈ ಬಂಧನ ಮುಕ್ತಿಯಿಂದ ಹೊರಬರೋದಕ್ಕೆ ಅಂದ್ರೆ ಒಂದಿಷ್ಟು ರೆಮಿಡೀಸ್ನ ಹೇಳ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ಮನೆಯಲ್ಲೇ ಮಾಡುವಂತ ರೆಮಿಡೀಸ್ಗಳು ರೆಮಿಡೀಸ್ಗಳು ಅದೇನೋ ಆ ಥರ ಈ ಥರ ಏನಿಲ್ಲ, ಸುಮ್ಮನೆ ನಾನು ಯಾವುದೋ ಒಂದು ದೇವರದ ಮಂತ್ರ ಹೇಳ್ತೀನಿ, ಅದ್ರ ಬಗ್ಗೆ ನೀವು ಮುಂದಿನ ದಿನಗಳಲ್ಲಿ ಕೇಳೋರಂತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಲೋಕೋ ಸಮಸ್ತ ಸುಖಿನೋ ಭವಂತು. ವಂದೇ ಭಾರತ ಮಾತರಂ.